ಹೇಳಿ ಸರ್ ಎಲ್ಲರಿಗೂ ನಮಸ್ಕಾರ ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಒಂದು ಸುದ್ದಿಗೋಷ್ಠಿ ಕರೆಯಲಾಗಿತ್ತು ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಉಗ ಉತ್ತರ ದಕ್ಷಿಣ ಮತ ಕ್ಷೇತ್ರದ ಅಧ್ಯಕ್ಷರಾಗಿರುವಂಥ ಸುರೇಶ್ ಸರ್ ಅವರೇ ಮತ್ತು ನಮ್ಮ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರುವಂಥ ಅಕ್ಷಯ್ ಅವರೇ ಮತ್ತು ಇಲ್ಲಿರುವಂಥ ಎಲ್ಲ ನಮ್ಮ ಸಂಘಟನೆಯ ನಾಯಕರೇ ಇವತ್ತು ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಂತಂದರೆ ಇದೇ ತಿಂಗಳು ನಾವು ಹದಿನೈದನೇ ತಾರೀಕು ನವೆಂಬರ್ ಹದಿನೈದನೇ ತಾರೀಕು ಹೃದಯಭಾಗಿರುವಂಥ ಕನ್ನಡ ಭವನದಲ್ಲಿ ಸಾಯಂಕಾಲ ಐದು ಗಂಟೆಗೆ ನಾವು ಆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ವಿವಿಧ ನಮ್ಮ ನಮ್ಮ ಸ್ವಾಮಿಗಳಾಗಿರುವಂಥ ನಮ್ಮ ಚಿತ್ತಾಪುರ ಸೋಮಶೇಖರ್ ಶಿವಾಚಾರ್ಯ ಅವರು ಮತ್ತು ನಮ್ಮ ಗುರುಮೂರ್ತಿ ಅವರು ಆಗಮಿಸುತ್ತಿದ್ದಾರೆ ಅದೇ ರೀತಿಯಾಗಿ ಉದ್ಘಾಟಕರಾಗಿ ಎಮ್ ಎಲ್ ಎ ಅವರು ದಕ್ಷಿಣ ಮತ ಕ್ಷೇತ್ರದ ಶಾಸಕರಾಗಿರುವ ಅನ್ನಪ್ರಭು ಪಾಟೀಲ್ ಅವರು ಮತ್ತು ಸಂಸ್ಕೃತಿ ಕಾರ್ಯಕ್ರಮದ ಪ್ರದ ಪ್ರಶಸ್ತಿ ಪ್ರದಾನಕ್ಕೆ ನಮ್ಮ ಮಾಜಿ ಶಾಸಕರಾಗಿರುವಂಥ ದತ್ತಾತ್ರೇ ಪಾಟೀಲ್ ರೇವರು ಅವರು ಅಂಟಿದ್ದಾರೆ ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ನಾವು ನೀಲಕಂಠ ಮುರುಗೇ ಅವರು ಸರ್ ಅವರು ಕೊಟ್ಟಿದ್ದಾರೆ ಸುಮಾರು ಜನ ಇವತ್ತು ನಾವು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ ಅದೇ ರೀತಿಯದು ರಾಜಕಾರಣಿ ಉದ್ಯಮಿಗಳು ಇವತ್ತು ಸುಮಾರು ಜನ ಇವತ್ತು ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಗಾನವು ಮ್ಯೂಸಿಕಲ್ ಇಟ್ಟು ಅದಕ್ಕೆ ಇವತ್ತು ನಮ್ಮ ಚನ್ನಪ್ಪ ಅವರು ಅವರು ಹೊಂಟಿದ್ದಾರೆ ಅದೇ ರೀತಿಯಾಗಿ ನಮ್ಮ ಎರಡನೇ ಈ ಭಾಗದ ನಮ್ಮ ಇವರು ಪ್ರಾಣೇಶ ಆಗಿರುವಂಥ ನಮ್ಮ ಗುಂಡಣ್ಣ ಡಿಗ್ಗಿಯವರು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ ಅದೇ ರೀತಿಯಾಗಿ ಭರತನಾಟ್ಯ ಕಾರ್ಯಕ್ರಮ ಮತ್ತು ಒಂದು ನಮ್ಮ ಡ್ಯಾನ್ಸ್ ಗ್ರೂಪ್ ಇದೆ ಇದು భేంటి క్వటర్సు ఆ డ్యాన్స్ గ్రూప్లందోదు డ్యాన్స్ ఇది కన్నడ బి ఆ గ్రూప్వరికి వే కబ్ కొడవక మేము ఇేత్ర నేను గుర్తస్పంతీ ಯಾಕಂತಂದರೆ ನಾವು ಪ್ರತಿ ವರ್ಷ ಮೊದಲೇ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಬೆಂಗಳೂರಿನಿಂದ ಕರೆಸಿ ನಾವು ಯಾಕೆ ನಾಯಕರಿಗೆ ಕರೆಸಿ ಕಾರ್ಯಕ್ರಮ ಮಾಡ್ತಿದ್ದೇವೆ ಅವರು ಮೊದಲು ನಾವು ಏನು ಕೊಡ್ತಿದ್ದೆ ಅವೆಲ್ಲ ತೊಗೊಂಡು ಕಾರ್ಯಕ್ರಮ ಮಾಡ್ತಿದ್ದರು ಈಗ ಈಗ ನಾವು ಫೋನ್ ಮಾಡಿದಾಗ ಅವರು ಬೆಲೆ ಹೆಚ್ಚಿಗೆ ಮಾಡಿದ್ದಾರೆ ರೇಟ್ ನಮಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಾ ಇದ್ದಾರೆ ಈಗ ಅಷ್ಟು ಕೊಡೋದಾಗಲ್ಲ ಯಾಕಂತಂದರೆ ಇಲ್ಲಿ ನಾವು ಕಾರ್ಯಕ್ರಮ ಮಾಡೋದೇ ದೊಡ್ಡ ಇದು ಇದೆ ಯಾಕಂತಂದ್ರೆ ನಾವು ಯಾರೇ ನಾವು ನಮ್ಗೆ ಬೇಕಾದರೂ ಬಂದು ಇಸ್ಕೊಂಡು ಕಾರ್ಯಕ್ರಮ ನಾವು ಮಾಡ್ತೇವೆ ಯಾರಿಗೆ ನಮಗೆ ಸಹಾಯ ಮಾಡೋರಿಗೆ ಸುಮ್ ನಾವು ಅಷ್ಟು ಇಷ್ಟು ಕರೆದೇವೆ ಅಂತಂದ್ರೆ ಇವ್ರು ಏನೋ ಎಷ್ಟು ವಸೂಲಿ ಮಾಡಿದ್ದಾರೆ ಅಂತಂದು ಕೇಟರ್ ಬರ್ಬೋದು ಅನ್ನೋದಂಥ ಕಾರಣದಿಂದ ಅವ್ರಿಗೂ ಗೊತ್ತಾಗಬೇಕು ಯಾಕಂತಂದ್ರೆ ನಾವು ಕಲಬುರಗಿ ನಗರದಲ್ಲಿ ಕನ್ನಡ ಪಿಚ್ಚರ್ ನೋಡಿ ಕನ್ನಡ ಬೆಳೆಸಿ ಅಂತ ಹೇಳ್ತಾರೆ ನಾವು ದಿನ ಮುನ್ನೂರ ಮೂವತ್ತು ಮುನ್ನೂರ ಅರವತ್ತೈದು ದಿನದಲ್ಲಿ ನಾವು ಎರಡು ನೂರು ಹೋರಾಟಗಳು ಮಾಡುವ ಮತ್ತು ಜಾಗೃತಿ ನೀಡುವ ಕೆಲಸಗಳು ಮಾಡ್ತೇವೆ ಅಲ್ಲಿನವರು ಕಾರ್ಯಕ್ರಮ ಬಂದ್ರಿ ಅಂತಂದಾಗ ನಮ್ಗೆ ಕೊಡಿ ಅಷ್ಟು ಕೊಡಿ ಅಂತಂದಾಗ ಇಲ್ಲಿ ಕೊಡೋದಾಗಲ್ಲ ಹೇಳ್ತಾರೆ ಕನ್ನಡ ಪಿಚ್ಚರ್ ನಡೆಯಲಾಗಿದೆ ಅಂತ ಹೇಳ್ತಾರೆ ನೀವು ಈ ರೀತಿ ಬೆಲೆ ಏರಿಸ್ರೆ ರೇಟ್ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕರ್ನಾಟಕದ ಕನ್ನಡ ನಡೆಯಲ್ಲಿ ಚಿತ್ರ ನಡೀತದೆ ಕನ್ನಡದವರು ಎಲ್ಲಿ ಅಭಿಮಾನಿ ಇದ್ದರು ಅಲ್ಲಿ ನೀವು ಕನ್ನಡ ಪರ ಸಂಘಟನೆ ಹೋರಾಟದವರಿಗೆ ಇಷ್ಟು ರೊಕ್ಕ ಕೊಟ್ಟರೆ ಬರ್ತೀವಿ ಅಂತಂದ್ರೆ ಅನಾದ್ರೆ ತಂಪಿದೆ ಮತ್ತು ಅಷ್ಟು ರೊಕ್ಕ ಇಲ್ಲಿ ಬಂದಾಗ ನಮಗೇನಾದ್ರೂ ಕನ್ನಡದ ಬಗ್ಗೆ ಗೌರವ ಇಲ್ಲ ಅದನ್ನು ದಯವಿಟ್ಟು ಮುನ್ನೆಚ್ಚಿನ ಮಾಡೋಕ್ಕೆ ಹೋಗ್ಬಿಡಿ ಕನ್ನಡದಾಗಿದ್ದು